Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಫಿ ಮಾಡ್ತಾ ಇದ್ದೀನಿ ಸಂಜೆ ಇವತ್ತು. ಸಾಮಾನ್ಯವಾಗಿ ಅಪ್ಪು ಡೈಲಿ ಏನು ಕಾಫಿ ಬೇಕು ಅಂತ ಏನು ಕೇಳಲ್ಲ, ಆದರೆ ಇವತ್ತೇನೋ ಎಲ್ಲೋ ಈಚೆ ಕಡೆ ಅವರು ಬಟರ್ ಕಾಫಿ ಕುಡ್ದಿದ್ರಂತೆ, ಅದು ನೆನಪಾಗ್ಬಿಟ್ಟಿದೆ. ಈ ರೀಲ್ಸ್ ಎಲ್ಲ ನೋಡ್ತಿರ್ತಾರಲ್ಲ ಒಂದೊಂದ್ಸಲ, ಅದು ನೋಡಿ ಅವ್ರಿಗೆ ಕ್ರೇವಿಂಗ್ ಆಗಿಬಿಟ್ಟಿದೆ. ಅದಕ್ಕೆ ಮಾಡಿಕೊಡು ಅಂತ ಹೇಳಿದ್ರು. ಸರಿ, ಇನ್ನು ಕಾಫಿ ಬದಲು ಅದನ್ನೇ ಮಾಡಿಕೊಟ್ಬಿಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಕಾಯ್ಲಿಕ್ಕೂ ಕೂಡ ಇಟ್ಟಿದ್ದೀನಿ. ಇದನ್ನು ಎರಡೆರಡು ಥರ ಮಾಡ್ತಾರೆ. ಕೆಲವೊಬ್ಬರು ಹಾಲೇನೂ ಹಾಕೋದಿಲ್ಲ, ಹಂಗೆ ಮಾಡ್ತಾರೆ. ಕೆಲವೊಬ್ಬರು ಹಾಲು ಹಾಕಿ ಮಾಡ್ತಾರೆ. ಅಪ್ಪುಗೆ ಹಾಲು ಹಾಕಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಆಯ್ತು ಹಾಲು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಮಾಡ್ಕೊಳ್ಳಿಕ್ಕೆ ನಾನು ಮೊದಲು ಒಂದು ಜಾರನ್ನ ತೊಗೊಂಡಿದ್ದೀನಿ. ನಮ್ಮನೇಲಿ ಬೀಟರ್ ಇಲ್ಲ, ಸಾಮಾನ್ಯವಾಗಿ ಬೀಟರ್ನ ಯೂಸ್ ಮಾಡಿಕೊಂಡು ಮಾಡ್ತಾರೆ, ಹಾಗಾಗಿ ನಾನು ಜಾರಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕ್ಕೊತಿದ್ದೀನಿ. ಈ ಪ್ಯಾಕಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಕಾಫಿ ಪೌಡರು, ಒಬ್ರಿಗೆ ಮಾಡ್ತಿರೋದಲ್ವ ಹಾಗಾಗಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ತೇನೆ ಹಾಗೆ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ಶುಗರ್ ಹಾಕೊಂಡು ಮಾಡ್ಕೊಳ್ಬೋದು. ಅಪ್ಪಗೆ ಸ್ವಲ್ಪ ಸ್ವೀಟ್ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಇವಾಗ ಬಿಸಿನೀರು, ಬಿಸಿನೀರು ಅಂದರೆ ಬೆಚ್ಚಗಿರೋ ನೀರು ಹಾಕೋಬೇಕು ಅಷ್ಟೇ.
ಇದನ್ನ ಇವಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಸೆಕೆಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಹತ್ತು ಸೆಕೆಂಡ್ಗೊಮ್ಮೆ ಆಫ್ ಮಾಡಿ ಆನ್ ಮಾಡೋದು, ಆ ಥರ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ.
ನೋಡಿ, ರೆಡಿ ಆಯಿತು. ನಾವು ಬೀಟರ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಸ್ವಲ್ಪ ನೊರೆ ಜಾಸ್ತಿ ಬರುತ್ತಷ್ಟೆ. ನಮ್ಮನೆ ಇಲ್ವಲ್ಲ, ಹಾಗಾಗಿ ಒಂಚೂರು ಹಿಂಗೆ ಬಂದಿದೆ.
ನಾನು ಬೆಚ್ಚಗಿರೋ ನೀರಲ್ಲಲ್ವ ಗ್ರೈಂಡ್ ಮಾಡ್ಕೊಂಡಿದ್ದು, ಹಾಗಾಗಿ ಹಾಲನ್ನ ಸ್ವಲ್ಪ ಜಾಸ್ತಿನೇ ಕುದಿಸಿ ಹಾಕೊತಿದ್ದೀನಿ. ತೀರಾ ಹಾಲು ಬಿಸಿ ಇರಬೇಕು, ಸ್ವಲ್ಪ ಬೆಚ್ಚಗಿದ್ರೆ ಏನು ಗೊತ್ತಾ, ಕಾಫಿ ಕುಡಿಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಇತ್ತ ಕೋಲ್ಡ್ ಕಾಫಿನೂ ಅಲ್ಲ, ಇತ್ತ ಹಾಟ್ ಕಾಫಿನೂ ಅಲ್ಲ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಹಾಲನ್ನ ಸ್ವಲ್ಪ ಜಾಸ್ತಿ ಕುದಿಸ್ಬೇಕು.
ಇನ್ನು ಇವಾಗ ನೋಡಿ, ಬಟರ್ ಕಾಫಿ ರೆಡಿ ಆಯಿತು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನೋ ಥರ ಕಾಣಿಸ್ತಾ ಇದೆ ನನಗೆ. ಅಂದರೆ ಮಾಮೂಲಿಯಾಗಿ ಕಾಫಿ ಮಾಡ್ತೀವಲ್ಲ, ಅದಕ್ಕಿಂತ ಈ ಕಲರ್ ಒಂಚೂರು ಏನೋ ಬೇರೆ ಥರ ಇದೆ. ಇನ್ನು ನನಗೆ ಸ್ವಲ್ಪ ಹಾಲಿಗೆ ಪ್ರೋಟೀನ್ ಪೌಡರ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಮಲಗೋ ಟೈಮಲ್ಲಿ ಕುಡಿತೀನಿ, ಚೆನ್ನಾಗಿ ನಿದ್ದೆ ಬರಲಿ ಅಂತೇಳಿ. ಇವಾಗ ಮಧ್ಯಾಹ್ನಕ್ಕೆ ನನಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ಲ, ಅದನ್ನು ತಿಂದಮೇಲೆ ನನಗೇನೋ ಒಂಥರ ಅನಿಸ್ತಾ ಇರುತ್ತೆ, ಅದೇ ತೇಗ್ ಬರ್ತಿರುತ್ತೆ, ಅದು ಇಷ್ಟ ಆಗಲ್ಲ. ಹಾಗಾಗಿ ಸಂಜೆ ಟೈಮ್ ಹಾಲು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಇತ್ತೀಚೆಗಂತೂ ಏಳು ಗಂಟೆ ಆದರೂ ಕೂಡ ಕತ್ತಲೆನೇ ಆಗಿರಲ್ಲ, ಇನ್ನೂ ಸ್ವಲ್ಪ ಬೆಳಕಿರುತ್ತೆ. ಇನ್ನು ಇವಾಗ ಆರೂವರೆ, ನೀವು ನೋಡ್ತಿರ್ಬೋದು ಎಷ್ಟು ಬೆಳಕಿದೆ ಅಂತ, ಐದೂವರೆ ಥರ ಅನ್ನಿಸ್ತಾ ಇದೆ. ಇನ್ನು ಅಪ್ಪು ಕೂಡ ಕಾಫಿ ಕುಟ್ಕೊಂಡು ಹೊರಟರು. ಇವತ್ತು ರಾತ್ರಿ ಊಟಕ್ಕೆ ಏನು ಮಾಡೋಂಗಿರಲಿಲ್ಲ, ಅಂದರೆ ಮಧ್ಯಾಹ್ನ ಸ್ವಲ್ಪ ಬೀಟ್ರೂಟ್ ಪಲ್ಯ ಜಾಸ್ತಿ ಮಾಡಿಬಿಟ್ಟಿದ್ದೆ, ಅದಕ್ಕೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ನಾಳೆ ಆಷಾಢ ಶುಕ್ರವಾರ, ಹಾಗಾಗಿ ಇವಾಗ ಸ್ವಲ್ಪ ದೇವ್ರ ಮನೆ ಕೂಡ ಸ್ವಚ್ಛ ಮಾಡ್ಕೊಳ್ತಾ ಇದ್ದೀನಿ.
ಸಾಮಾನ್ಯವಾಗಿ ಊಟ ಎಲ್ಲ ಮುಗಿಸಿದ ಮೇಲೆ ಈ ಕೆಲಸ ಶುರು ಮಾಡ್ಕೊತೀನಿ. ಆದರೆ ಇವತ್ತು ಅಡುಗೆ ಕೆಲಸ ಇರಲಿಲ್ಲ ಅಲ್ಲ, ಅದಲ್ಲದೆ ಇನ್ನೂ ಸುಮಾರು ಸಮಯ ಇತ್ತು. ಹಾಗಾಗಿ ದೇವ್ರ ಮನೆನ ಸ್ವಚ್ಛ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹೂವನ್ನೆಲ್ಲ ತೆಗಿತಿದ್ದೀನಿ. ಸಾಮಾನ್ಯವಾಗಿ ನಾಳೆ ನಾವೇನಾದರೂ ಕಳಸ ತೆಗೆದು ಪೂಜೆ ಮಾಡ್ತೀವಿ ಅನ್ನೋಂಗಿದ್ರೆ ನಾನು ಹಿಂದಿನ ದಿನ ರಾತ್ರಿನೇ ಕಳಸನೆಲ್ಲ ತೆಗೆದು ದೇವ್ರ ಮನೆನ ಸ್ವಚ್ಛ ಮಾಡಿ ಹಾಗೆ ಈ ಕಳಸನೂ ಕೂಡ ನೀಟಾಗಿ ತೊಳೆದಿಟ್ಬಿಡ್ತೀನಿ. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಪೂಜಾ ಸಾಮಗ್ರಿಗಳೆಲ್ಲ ಜಾಸ್ತಿ ಶಾಪಿಂದಿರುತ್ತೆ, ಹಾಗೆ ಮನೇದಿರುತ್ತೆ. ಅದಲ್ಲದೆ ಬೆಳಗ್ಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕಂದ್ರೆ ಸುಮಾರು ಸಮಯ ತಗೊಳುತ್ತೆ, ನನಗೂ ಕೂಡ ಸ್ವಲ್ಪ ಸುಸ್ತಾಗುತ್ತೆ. ಅದಕ್ಕೆ ಈ ಥರ ಮಾಡ್ಕೊಳ್ಳೋದು. ಮೊದಲು ನಾನು ಈ ಬೆಳ್ಳಿ ಮತ್ತು ಹಿತ್ತಾಳೆ ಸಾಮಗ್ರಿಗಳನ್ನೆಲ್ಲ ನೀರಲ್ಲಿ ನೆನೆಸಿಟ್ಬಿಡ್ತೀನಿ ಒಂದು ಹತ್ತರಿಂದ ಹದಿನೈದು ನಿಮಿಷ. ಇವು ನೆನೆಸ್ಕೊಂಡಿದ್ದಾದಮೇಲೆ ನಾನು ಯಾವುದೇ ಥರ ಕೆಮಿಕಲ್ ಇರೋ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಕೆಲವೊಮ್ಮೆ ಕೈಗೆ ಅಲರ್ಜಿ ಆಗಿಬಿಡುತ್ತೆ, ಹಾಗೆ ಪರಿಸರ ಕೂಡ ಹಾನಿ ಆಗುತ್ತಲ್ವ. ಹಾಗಾಗಿ ನಾನು ಶಿವಸದ್ಗುರು ಗೋಶಾಲೆಯಲ್ಲಿ ತಯಾರಾದ TaamraGoura ಅವರ ಆರ್ಗ್ಯಾನಿಕ್ ಪೌಡರ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊತೀನಿ. ಇದು ದೇಸಿ ಆಕಳಿನ ಸಗಣಿ, ಗಂಜಲ, ಶುದ್ಧ ತುಪ್ಪ ಮತ್ತು ಹಲವಾರು ನೈಸರ್ಗಿಕ ಪದಾರ್ಥಗಳಿಂದ ಮಾಡಿರೋದ್ರಿಂದ ಯಾವುದೇ ಥರ ಕಲೆ ಜಿಡ್ಡು ಇರ್ಬೋದು ಪಟ್ಟಂತ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ಪಳಪಳ ಅಂತಲೂ ಕೂಡ ದೇವರ ಸಾಮಗ್ರಿಗಳು ಹೊಳೆಯುತ್ತೆ. ನಾನು ನಿಮಗೆ ತೋರಿಸ್ತೀನಿ, ನೀವು ನೋಡ್ಬೋದು. ಇನ್ನು ಇದನ್ನು ನಾವು ಮಾಮೂಲಿಯಾಗಿ ಕೈಗೆ ಪೌಡರ್ನ ಹಾಕ್ಕೊಂಡು ಕೈಯಲ್ಲೇನೇ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು. ಯಾವುದೇ ಥರ ಬ್ರಷ್ನ ಬಳಸಿ ತೊಳೆಯೋ ಅಗತ್ಯ ಕೂಡ ಇಲ್ಲ. ಅದಲ್ಲದೆ ದೇವ್ರ ಪದಾರ್ಥ ಆಗಿರೋದ್ರಿಂದ ಗೋಮಯದಿಂದ ತೊಳೆದ್ರೆ ಶುದ್ಧಿ ಕೂಡ ಆಗುತ್ತೆ ಅಲ್ವಾ. ನಾನು ಇದನ್ನು ಫೇಸ್ಬುಕ್ಕಲ್ಲಿ ನೋಡಿ ಬೈ ಮಾಡಿದ್ದು, ಸುಮಾರು ಸಲ ಯೂಸ್ ಮಾಡಿದ್ದೀನಿ, ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನಿದನ್ನ ಹೊನ್ನಾವರದ ಕಡತೋಕ ಗೋಶಾಲೆಯಲ್ಲಿ ತಯಾರು ಮಾಡ್ತಾರೆ. ನಾವಿದನ್ನು ತಗೊಳ್ಳೋದ್ರಿಂದ ಗೋಶಾಲೆಗೂ ಕೂಡ ಸಹಾಯ ಆಗುತ್ತೆ. ಕೆಮಿಕಲ್ ಮುಕ್ತ ಉತ್ಪನ್ನಗಳನ್ನ ಬಳಸೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀವು ಇವಾಗ ನೋಡ್ತಿರ್ಬೋದು, ನಿಮ್ಮ ಮುಂದೆನೇ ಇದೆ ರಿಸಲ್ಟು, ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ದೇವ್ರ ಸಾಮಗ್ರಿಗಳು ಅಂತ. ಇನ್ನು ನೀವು ಕೂಡ ಇದನ್ನ ಬೈ ಮಾಡಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ ಮೇಲೆ ನಾನು ಕಾಂಟ್ಯಾಕ್ಟ್ ನಂಬರ್ನು ಕೂಡ ಕೊಟ್ಟಿರ್ತೀನಿ. ವಾಟ್ಸಪ್ ಅಥವಾ ಕಾಲ್ ಮೂಲಕ ನೀವು ಬೈ ಮಾಡ್ಬೋದು. ಹಾಗೆ ವೆಬ್ಸೈಟ್ ಲಿಂಕ್ನು ಕೂಡ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಪೂರ್ತಿಯಾಗಿ ಡೀಟೇಲ್ಸ್ನು ಕೂಡ ಕೊಟ್ಟಿರ್ತೀನಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಬೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ಇದಂತೂ ನಾನು ಹೇಳಬಲ್ಲೆ. ಇನ್ನು ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಒರೆಸಿ ಎತ್ತಿಟ್ಕೊಂಡು ಬಿಡ್ತೀನಿ. ಕಳಸನೆಲ್ಲ ಉಡ್ಲಿಕ್ಕೆ ಹೋಗಲ್ಲ, ಬೆಳಗ್ಗೆನೇ ನಾನು ಕಳಸನ ಉಡೋ ಅಂಥದ್ದು. ಇನ್ನು ದೇವ್ರ ಮನೆಯನ್ನೆಲ್ಲ ಈಗಲೇ ಸ್ವಚ್ಛ ಮಾಡ್ಕೊಂಡು ಬಿಡ್ತೀನಿ. ಆದಷ್ಟು ನಾನು ಪ್ರತಿ ವಾರ ಕೂಡ ಡೀಪ್ ಕ್ಲೀನ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಧೂಳು ಮತ್ತು ಆ ಸಾಂಬ್ರಾಣಿ ಹೊಗೆ ಎಲ್ಲ ಹೋಗಿ ಕುತ್ಕೊಂಡ್ಬಿಟ್ಟಿರತ್ತಲ್ವ, ಹಾಗಾಗಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ದೇವ್ರ ಮನೇಲಿ ಇಟ್ಟಿರೋ ಗಿಡದ ಬಗ್ಗೆ ಹಾಗೆ ಆ ಸೆರಾಮಿಕ್ ಪಾಟ್ ಬಗ್ಗೆ ಕೂಡ ಕೇಳ್ತಾ ಇರ್ತೀರಾ. ನಾನು ದೇವ್ರ ಮನೇಲಿ ಇಟ್ಟಿರೋದು ಮಾಮೂಲಿಯಾಗಿ ಶೋ ಪ್ಲ್ಯಾಂಟ್ ಅಷ್ಟೇ, ಯಾವುದೇ ಥರ ವಾಸ್ತು ಗಿಡ ಆ ಥರ ಎಲ್ಲ ಏನಲ್ಲ. ಇನ್ನು ಆ ಪಾಟ್ ಬಂದು ನಾನು ಇಲ್ಲೇ ಹತ್ರದಲ್ಲೇ ಇರೋ ಒಂದು ನರ್ಸರಿಯಲ್ಲಿ ಬೈ ಮಾಡಿದ್ದು. ನಾನು ಆನೆದು ತೊಗೊಳ್ಬೇಕಂತ ಅಂದ್ಕೊಂಡಿರಲಿಲ್ಲ, ನನಗೆ ಆಸೆ ಇದ್ದಿದ್ದು ಹಸುನ ತೊಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು. ಅದರ ಸಮಯದಲ್ಲಿ ನನಗದು ಸಿಗಲಿಲ್ಲ, ಹಾಗಾಗಿ ಇದನ್ನು ತಂದಿಟ್ಕೊಂಡಿದ್ದೀನಿ ಅಷ್ಟೇ.
ಇನ್ನು ಇವಾಗ ತಾನೇ ನಂದು ಊಟ ಎಲ್ಲ ಮುಗೀತು. ಇವತ್ತು ರೆಸಿಪಿನೂ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ
ಮಧ್ಯಾಹ್ನ ನಾನು ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡಿದ್ದೆ, ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೆ. ಹಾಗಾಗಿ ಅದೇ ಪಲ್ಯಗೆ ಇವಾಗ ಸ್ವಲ್ಪ ರಾಗಿ ದೋಸೆ ಮಾಡ್ಕೊಂಡಿದ್ದು. ಹಾಗಾಗಿ ರೆಸಿಪಿನೇನು ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಇನ್ನು ಇವಾಗ ಅಪ್ಪು ಕೂಡ ಬಂದರು. ಹಾಗೆ ನಾನು ಕೆಲವೊಂದಿಷ್ಟು ಬ್ಲೌಸ್ಗಳನ್ನ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಕೂಡ ತೊಗೊಂಡು ಬಂದಿದ್ದಾರೆ. ಸರಿ ತೋರ್ಸೋಣ ಡಿಸೈನ್ಸು, ಈ ಸಲ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಹಾಗೆ ಈ ಸಲ ಏನಂದರೆ ನಾನು ಎಂಬ್ರಾಯ್ಡಿಂಗ್ ವರ್ಕ್ ಆ ಥರ ಎಲ್ಲ ಏನು ಜಾಸ್ತಿ ಏನು ಮಾಡಿಸಿಲ್ಲ, ಸಿಂಪಲ್ಲಾಗಿ ಒಂದು ಆರುನೂರು ಏಳ್ನೂರು ರೂಪಾಯಿಗೆಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಸೀರೆ ಎಲ್ಲ ಸ್ವಲ್ಪ ಸಿಂಪಲ್ಲಾಗೇ ಇತ್ತು, ಅದಕ್ಕೆ ಜಾಸ್ತಿ ದುಡ್ಡು ಕೊಟ್ಟು ಏನು ಹೊಲ್ಸೋದು ಅಂತ ಹೇಳ್ಬಿಟ್ಟು. ಮೊದಲನೇದು ಈ ಬ್ಲೌಸು. ಈ ಸ್ಯಾರೀಸ್ನ ನೀವು ಆಲ್ರೆಡಿ ನೋಡಿರ್ತೀರ, ನಾನು ಒಂದು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಈ ಸ್ಯಾರಿ. ಇದು ಬಂದು ಬ್ಲ್ಯಾಕು, ವೈಟು, ಗ್ರೇ ಮತ್ತು ಯೆಲ್ಲೋ ಕಲರ್, ಆರೆಂಜ್ ಎಲ್ಲ ಮಿಕ್ಸಲ್ಲಿದೆ. ಹಾಗೆ ಇದೊಂಥರ ಕಾಟನ್ ಥರ ಇದೆ ಆಯಿತಾ. ಹಾಗಾಗಿ ನಾನು ಕಾಲರ್ ಇಡಿಸಿ ಈ ಥರ ಸ್ಟಿಚ್ ಮಾಡಿಸ್ದೆ. ನೋಡಿ, ಇಲ್ಲಿ ಆರೆಂಜ್ ಮತ್ತು ಯೆಲ್ಲೋ ಮಿಕ್ಸಲ್ಲಿ ಕಲರ್ ಇದೆಯಲ್ಲ, ಅದೇ ಕಲರ್ನ ನಾನು ಈ ಸ್ಲೀವ್ಗೂ ಕೂಡ ಕಟ್ ಮಾಡಿ ಈ ಥರ ಹಾಕ್ಲಿಕ್ಕೆ ಹೇಳಿದ್ದೆ, ಅದೇ ಥರ ಮಾರ್ಕೊಟ್ಟಿದ್ದಾರೆ. ನನ್ನ ಹತ್ರ ಈ ಥರ ಕಾಲರ್ ಇಟ್ಟಿರೋ ಬ್ಲೌಸು ಒಂದು ಕೂಡ ಇರಲಿಲ್ಲ, ರೆಡಿ ಇತ್ತು, ಆದರೆ ಸ್ಟಿಚ್ ಮಾಡಿಸಿರೋದು ಯಾವುದೂ ಇರಲಿಲ್ಲ. ಹಾಗಾಗಿ ಇದೊಂದು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನೋಡಿ ಹೆಂಗೆ ಕಾಣಿಸ್ತದೆ, ನನಗೆ ತುಂಬ ಇಷ್ಟ ಆಯಿತು ಇದು. ಇದೊಂದು ಬ್ಲೌಸು. ಇದನ್ನು ನಾನು ತೀರಾ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದೀನಿ, ಯಾಕಂದರೆ ಈ ಸ್ಯಾರಿ ಕೂಡ ಅಷ್ಟೇ ಸಿಂಪಲ್ಲಾಗಿದೆ. ಇಲ್ಲಿ ನೋಡಿ, ತ್ರೀ ಕಲರ್ ಕಾಂಬಿನೇಷನಲ್ಲಿದೆ ಇದು, ಯೆಲ್ಲೋ ಮತ್ತು ಪರ್ಪಲ್ ಹಾಗೆ ವೈಟ್ ಕಲರಲ್ಲಿ. ನಾನೇನು ಮಾಡಿದೆ ಅಂತಂದರೆ, ಬ್ಲೌಸು ಈ ಕಲರ್ ಇತ್ತಲ್ವ, ಹಾಗೆ ಒಂಚೂರು ಹೈಲೈಟ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಪರ್ಪಲ್ ಕಲರಲ್ಲೇ ಮಾಡಿ ಅಂತ ಹೇಳಿದ್ದೆ, ಅದೇ ಥರ ಮಾಡಿದ್ದಾರೆ. ಇನ್ನು ಈ ಸ್ಲೀವ್ ಬಂದು ನೀವು ನೋಡ್ಬೋದು, ಬಾರ್ಡ್ರು ಬರುತ್ತಲ್ಲ ಅದನ್ನು ತೆಗೆದು ಇಲ್ಲಿಗೆ ಹಾಕಿರೋದು. ಹಾಗೆ ಎಲ್ಲ ಬ್ಲೌಸ್ನ ನಾನು ಇಷ್ಟರವರೆಗೂ ಇಡಿಸ್ತಾ ಇದ್ದೆ ಆಯಿತಾ. ಈ ಬ್ಲೌಸ್ನ ಮಾತ್ರ ಆಫ್ ಸ್ಲೀವ್ಸ್ ಥರ ಇಲ್ಲಿಗೆ ಇಡ್ಸಿದ್ದೀನಿ, ಇಲ್ಲಿಗೆ ಇಡಿಸಿಲ್ಲ, ಇಲ್ಲಿಗೆ ಇಡ್ಸಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಅಂತ. ಹಾಗೆ ಇಲ್ಲಿ ಸ್ವಲ್ಪ ಬಫ್ ಕೂಡ ಇಡ್ಸಿದ್ದೀನಿ, ಸ್ವಲ್ಪ ಚಿಕ್ಕದಾಗಿ ಒಂದು ನಾಲ್ಕೈದು ಫೋಲ್ಡಿಂಗ್ನ ಕೊಟ್ಟಿದ್ದಾರೆ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಫ್ರಂಟ್ ಈ ಥರ ಇದೆಯಾ, ಬ್ಯಾಕ್ ಸೈಡ್ ಬಂದು ಹಿಂಗಿದೆ. ಇದೊಂದು ಬ್ಲೌಸು. ಈ ಬ್ಲೌಸ್ ಏನಂದರೆ ಫುಲ್ಲು ಪಿಂಕ್ ಕಲರಲ್ಲೇ ಬಂದ್ಬಿಟ್ಟಿತ್ತು, ಬಾರ್ಡರ್ ಮಾತ್ರ ಸ್ವಲ್ಪ ದೊಡ್ಡದಾಗಿತ್ತು, ಅಂದರೆ ಸ್ಲೀವ್ ಫುಲ್ಲು ಬರೀ ಬಾರ್ಡರೇ ಕವರ್ ಆಗಬೇಕು ಆ ಥರ ಇತ್ತು. ನಾನೇನು ಮಾಡಿದೆ ಅಂದರೆ ಆ ಬಾರ್ಡರ್ನೆಲ್ಲ ತೆಗೆಸ್ಬಿಟ್ಟು ಹಿಂದೆ ಹಾಕ್ಸಿದ್ದೀನಿ, ನೋಡ್ಬೋದು ಹಿಂದೆ ಹಾಕ್ಸಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕೊಡಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಸ್ಲೀವ್ ಹತ್ರ ಇರ್ಬೋದು ಹೆಂಗೆ ಕೊಡ್ಸಿದ್ದೀನಿ ನಿಮಗೆ ಕಾಣಿಸ್ತಿರ್ಬೋದು, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತೇಳಿ. ಒಂದೇ ಥರ ಹೊಲ್ಸ್ಕೊಂಡ್ರೆ ನಮಗೂ ಒಂಥರ ಬೇಜಾರಾಗ್ತಿರುತ್ತಲ್ವ, ಸ್ವಲ್ಪ ಕಡಿಮೆ ರೇಟಲ್ಲೇ ನಾವು ಸ್ವಲ್ಪ ಡಿಸೈನ್ಸ್ ಆ ಥರ ಈ ಥರ ಹೇಳಿದ್ರೆ ಅವರು ಕೂಡ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಇದು ನೋಡಿ ಸ್ಲೀವ್ ನೋಡಿ ಈ ಥರ ಇದೆ, ನನಗೆ ಇದು ಫ್ರಂಟ್ಗಿಂತ ಬ್ಯಾಕ್ ಸೈಡ್ ತುಂಬ ಇಷ್ಟ ಆಯಿತು. ಬ್ಯಾಕು ಇನ್ನು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಇದ್ರ ಸ್ಯಾರಿ ಬಂದು ಇದು ಕ್ರೀಮ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ನು. ಇನ್ನು ನೀವು ಬಾರ್ಡರ್ ನೋಡ್ಬೋದು, ಇಷ್ಟಿದೆ. ಮತ್ತು ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಇಲ್ಲೊಂಚೂರು ಬಾರ್ಡರ್ ಥರ ಕೊಟ್ಟಿದ್ದಾರೆ. ಅದರ ಬ್ಲೌಸ್ ಹೆಂಗಿತ್ತು ಅಂದರೆ ಫುಲ್ಲು ಒಂದೇ ಥರ ಇತ್ತು ಬಾರ್ಡರ್ ಫುಲ್ಲು. ಹಾಗಾಗಿ ನಾನು ಆ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಈ ಸ್ಯಾರಿ ಕಡಿಮೆ ರೇಟ್ ಆದ್ರೂ ಒಂಥರ ಸಾಫ್ಟಾಗಿ ಚೆನ್ನಾಗಿದ್ದಾವೆ. ಇನ್ನು ಇದೊಂದು ಬ್ಲೌಸು ನನಗೆ ತುಂಬ ಇಷ್ಟವಾಗಿ ಡಿಸೈನ್ ಇದು. ಏನಂದರೆ ಈ ಬ್ಲೌಸ್ ಪೀಸ್ ಬಂದುಬಿಟ್ಟು ಫುಲ್ಲು ಪರ್ಪಲ್ ಕಲರಲ್ಲೇ ಇತ್ತು ಆಯಿತಾ. ಆ ಸ್ಯಾರಿ ಬಂದುಬಿಟ್ಟು ಪರ್ಪಲ್ ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಇತ್ತು. ಈ ಥರ ಇದೆ ನೋಡಿ, ಬಾರ್ಡರು ಪರ್ಪಲ್ಲು ಮತ್ತು ಸ್ಯಾರಿ ಫುಲ್ಲು ಯೆಲ್ಲೋ ಇತ್ತಾ. ನಾನು ಹೆಂಗೆ ಸ್ಟಿಚ್ ಮಾಡಿಸೋದು, ಸ್ವಲ್ಪ ಕಡಿಮೆ ರೇಟಲ್ಲಿ ಚೆನ್ನಾಗಿ ಕಾಣಿಸೋ ಥರ, ಹೈಲೈಟ್ ಆಗೋ ಥರ ಅಂತ ಯೋಚನೆ ಮಾಡಿಬಿಟ್ಟು ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ನೋಡಿದೆ ಒಂದು ಡಿಸೈನು, ಅದು ನನಗೆ ಹಿಡಿಸ್ತು. ಅದನ್ನು ಸ್ವಲ್ಪ ಚೇಂಜ್ ಮಾಡಿಸಿ ಈ ಥರ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಫುಲ್ಲು ಪರ್ಪಲ್ಲಲ್ಲೇನೇ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಈ ಸೀರೆದು ಸ್ವಲ್ಪ ಬಟ್ಟೆನ ಕಟ್ ಮಾಡಿಕೊಂಡು ಫ್ರಂಟಲ್ಲಿ ಯೆಲ್ಲೋ ಕಲರ್ ಹಾಕಿ ಅಂತ ಹೇಳಿದೆ, ಅದೇ ಥರ ಹಾಕಿ ಮಾಡಿಕೊಟ್ಟಿದ್ದಾರೆ. ಇನ್ನು ಫ್ರಂಟ್ದು ಅಷ್ಟೇ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ನೀಟಾಗಿ ಫಿಟ್ಟಾಗಿ ಕುತ್ಕೊಳುತ್ತೆ ಗೊತ್ತಾ. ಇನ್ನು ಸ್ಲೀವ್ ನೋಡಿ ಈ ಥರ ಇದೆ. ನನಗಿಷ್ಟು ದೊಡ್ಡ ದೊಡ್ಡ ಬಾರ್ಡರ್ ಎಲ್ಲ ಇದ್ಬಿಟ್ರೆ ಒಂಥರ ಅಷ್ಟಿಷ್ಟ ಆಗಲ್ಲ. ಸ್ಯಾರಿ ಫುಲ್ಲು ಬರೀ ಅದೇ ಇರೋ ಥರ ಕಾಣಿಸುತ್ತೆ. ಅದಕ್ಕೆ ನನ್ನ ಬಾರ್ಡರ್ನ ಫ್ರಂಟಿಗೆ ಹಾಕ್ಸೋದು, ಬ್ಯಾಕಿಗೆ ಹಾಕ್ಸೋದು ಈ ಥರ ಮಾಡ್ತೀನಿ. ಫ್ರಂಟ್ ಈ ಥರ ಇದೆಯಾ, ಬ್ಯಾಕ್ ಸೈಡು ಹಿಂಗಿದೆ. ಇಲ್ಲಿ ಹುಕ್ ಹಾಕ್ಕೊಟ್ಟಿದ್ದಾರೆ. ಹಾಗೆ ಈ ಕೆಳಗಡೆ ಬಂದರೆ ಇಲ್ಲಿ ಟೈ ಮಾಡ್ಕೊಳ್ಳೋದು. ಇಲ್ಲಿ ನೋಡಲಿಕ್ಕೆ ಬ್ಯಾಕ್ ಸೈಡ್ ಡೀಪ್ ಜಾಸ್ತಿ ಇದೆಯೇನೋ ಅಂತ ಅನಿಸ್ಬೋದು, ಬಟ್ ಹಾಕೊಂಡು ನೋಡಬೇಕು, ಆವಾಗ ಗೊತ್ತಾಗುತ್ತೆ. ನನಗೇನೋ ಕರೆಕ್ಟಾಗಿದೆ ಅನಿಸುತ್ತೆ. ಲಾಸ್ಟ್ ಬ್ಲೌಸ್ ಇದು. ನಾನು ಈ ಸಲ ಇದೊಂದಕ್ಕೇ ವರ್ಕ್ ಮಾಡಿಸಿರೋದು, ಇನ್ನು ಯಾವ ಸ್ಯಾರಿಗೂ ವರ್ಕ್ ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಇದಕ್ಕೆ ಯಾಕೆ ಮಾಡಿಸ್ದೆ ಅಂದರೆ ನನ್ನ ಹತ್ರ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಒಂದು ಸ್ಯಾರಿ ಕೂಡ ಇರಲಿಲ್ಲ ಆಯಿತಾ. ಇದೇ ಫಸ್ಟು ನನ್ನ ಹತ್ರ ಇದ್ದಿದ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿರೋ ಸ್ಯಾರಿ ಅಂದರೆ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅನ್ನಿಸ್ತು. ಅದಲ್ಲದೆ ಈ ಸ್ಯಾರಿನೂ ಕೂಡ ಏನು ಜಾಸ್ತಿ ರೇಟ್ ಅಲ್ಲ, ಕಡಿಮೆನೇ. ಆದರೂ ಕೂಡ ನನಗೇನೋ ಒಂಥರ ಕಲರ್ ತುಂಬ ಇಷ್ಟ ಆಯ್ತಲ್ವ, ಅದಲ್ಲದೆ ನನ್ನ ಹತ್ರ ಇರಲಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ವರ್ಕ್ ಎಲ್ಲ ಮಾಡಿಸಿ ಚೆನ್ನಾಗಿ ಸ್ಟಿಚ್ ಮಾಡಿಸಿಟ್ಕೊಳ್ಳೋಣ, ಮತ್ತೆ ನಾನು ಇದೇ ಥರ ಕಲರಲ್ಲಿ ತಗೋತೀನೋ ಇಲ್ವೋ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು. ಬ್ಲೌಸ್ ನೋಡಿ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೆ ಫ್ರಂಟಲ್ಲಿ ಸ್ವಲ್ಪ ವರ್ಕ್ ಮಾಡಿದ್ದಾರೆ. ಸ್ಯಾರಿ ಬ್ಲ್ಯಾಕ್ ಕಲರ್ ಅಲ್ವಾ, ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಫ್ರಂಟ್ ಫುಲ್ಲು ಈ ಥರ ವರ್ಕ್ ಮಾಡಿದ್ದಾರೆ. ಇನ್ನು ಬ್ಯಾಕ್ ಸೈಡು ಈ ಥರ ಇದೆ.
ಇದು ಸ್ವಲ್ಪ ಕಾಲರ್ ಬರುತ್ತಲ್ವ, ಅದೇ ಥರ ಇರುತ್ತೆ. ಅಂದರೆ ಫ್ರಂಟಿಂದ ಹಿಂಗಿಂದ ಇಲ್ಲಿ ಹುಕ್ ಹಾಕೊಳ್ಳೋ ಥರ. ಹಾಕೊಂಡಾಗ ಗೊತ್ತಾಗುತ್ತೆ. ಯಾವಾಗಾದ್ರೂ ನೀವು ಸ್ಯಾರಿ ವೇರ್ ಮಾಡಿದಾಗ ನಾನು ಪಿಕ್ನ ಶೇರ್ ಮಾಡ್ತೀನಿ. ಬ್ಯಾಕ್ ಸೈಡ್ ನೀವು ನೋಡ್ಬೋದು, ಇಲ್ಲೊಂದು ಹುಕ್ ಕೊಟ್ಟಿದ್ದಾರೆ ಅಷ್ಟೇ. ನಾನಿಲ್ಲಿ ಪಲ್ಸ್ ಬರುತ್ತಲ್ವ, ಅದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಸಿಕ್ಕಿದ್ರೆ ಹಾಕ್ಕೊಳ್ಬೇಕು. ಸ್ಲೀವು ಈ ಥರ ಇದೆ ನೋಡಿ. ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ರು ಇದೇನೋ ಒಂಥರ ಚೆನ್ನಾಗಿದೆ ಅಲ್ಲ, ನನಗಿಷ್ಟ ಆಯಿತು. ಬ್ಯಾಕ್ ಸೈಡ್ ನೀವು ನೋಡ್ತಿರ್ಬೋದು, ಈ ಥರ ಮಾಡಿಸ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ. ಬ್ಯಾಕ್ ಸೈಡ್ ಹಂಗೆ ಮಾಡಿದ್ದಾರೆ ನೋಡಿ, ಅದೇ ಥರ ಇಲ್ಲಿ ಫ್ರಂಟ್ಗೂ ಕೂಡ ಮಾಡಿರುವಂಥದ್ದು. ಈ ಸ್ಯಾರಿ ವೇರ್ ಮಾಡಿದಂಗಂತೂ ಖಂಡಿತ ನಾನು ಪಿಕ್ನ ಶೇರ್ ಮಾಡ್ಕೊತೀನಿ. ಯಾಕಂದರೆ ಈ ಬ್ಲೌಸಲ್ಲಿ ನನಗೆ ಇದು ಮತ್ತು ಯೆಲ್ಲೋ ಕಲರ್ ಸಖತ್ ಇಷ್ಟ ಆಯಿತು. ಅಂದರೆ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು ನೋಡಿ. ಇಷ್ಟು ಬ್ಲೌಸ್ನ ಇವಾಗ ಸ್ಟಿಚ್ ಮಾಡಿಸಿರೋದು. ನಾನು ಮೊದಲೇನಂತ ಅಂದ್ಕೊಂಡಿದ್ದೆ ಅಂದರೆ, ಸದ್ಯಕ್ಕೆ ಸ್ಟಿಚಿಂಗ್ ಎಲ್ಲ ಮಾಡಿಸೋದು ಬೇಡ, ಯಾವ ಬ್ಲೌಸ್ದು ಡೆಲಿವರಿ ಆದಮೇಲೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಯಾಕೋ ಮನ್ಸು ತಡೀಲಿಲ್ಲ. ಯಾಕಂದರೆ ಇವಾಗ ಈ ಸ್ಯಾರೀಸ್ ಎಲ್ಲ ಟ್ರೆಂಡಿಂಗಲ್ಲಿದೆ ಆಯಿತಾ. ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಇದಿರಲ್ಲ, ಇನ್ನೊಂದು ಬಂದುಬಿಟ್ಟಿರುತ್ತೆ. ಆ ಸಮಯದಲ್ಲಿ ಇವನ್ನ ಹಾಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಅದೊಂದು. ಇನ್ನೊಂದು, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಇಲ್ಲಾಂದರೆ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಲಿಕ್ಕಿರ್ಬೋದು, ಅವಾಗೆಲ್ಲ ವೇರ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಸ್ಯಾರಿ ಎಲ್ಲ ಹಾಕೊಂಡೋದ್ರೆ ನನಗೂ ಕೂಡ ಸ್ವಲ್ಪ ಹಿಂಸೆ ಆಗ್ತಿರುತ್ತೆ ಕ್ಯಾರಿ ಮಾಡಲಿಕ್ಕೆಲ್ಲ. ಇದಾದರೆ ಕಂಫರ್ಟ್ ಆಗಿರುತ್ತೆ ಅನ್ನೋದು ಕೂಡ ಒಂದು ತಲೆಯಲ್ಲಿತ್ತು. ಹಾಗಾಗಿ ಮಾಡಿಸ್ಬಿಡೋಣ, ಏನಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿಸಿದ್ದು. ಆಮೇಲೆ ಸ್ಟಿಚ್ ಮಾಡಿಸುವಾಗ ನಾನು ಅವ್ರಿಗೆ ಹೇಳಿದ್ದೆ, ಏನಂದರೆ ಮುಂದೆ ನಾನು ಸ್ವಲ್ಪ ದಪ್ಪ ಆಗ್ಬೋದು, ಇಲ್ಲ ಸಣ್ಣ ಆಗ್ಬೋದು, ಹೇಳಲಿಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಬಟ್ಟೆನ ಬಿಟ್ಬಿಡಿ ನೀವು ಅಂತ ಹೇಳಿದ್ದೆ ನಾನು. ಅವ್ರು ಅದಕ್ಕೆ ಇಷ್ಟು ಬಟ್ಟೆ ಬಿಟ್ಟಿದ್ದಾರೆ ನೋಡಿ, ಒಳಗಡೆ ಒಂದು ಐದಾರು ಸ್ಟಿಚಿಂಗ್ ಹಾಕಿದ್ದಾರೆ ಇಲ್ಲಿ. ನಾನೇನಾದರೂ ದಪ್ಪ ಆದರೂ ಕೂಡ ಇಲ್ಲಿ ಬಿಚ್ಕೊಳ್ಬೋದು, ಸಣ್ಣ ಆಗ್ತೀನಂದರೆ ಈ ಕಡೆ ಸ್ವಲ್ಪ ಸ್ಟಿಚ್ ಮಾಡಿಸ್ಬಿಟ್ಟು ಈ ಕ್ಲಾತ್ನ ಕಟ್ ಮಾಡ್ಬೋದು, ಈ ಥರ ಮಾಡ್ಕೊಳ್ಬೋದು. ಹಿಂಗೆ ಪ್ಲ್ಯಾನ್ ಮಾಡಿ ಎಲ್ಲನೂ ಕೂಡ ಸ್ಟಿಚ್ ಮಾಡಿಸ್ಕೊಂಡೆ. ಅಷ್ಟೊಂದೇನು ದಪ್ಪ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ನಾ ಟೈಮ್ ಕೂಡ ಆಯಿತು, ಇದನ್ನೆಲ್ಲ ಎತ್ತಿಟ್ಬಿಟ್ಟು ಇವಾಗ ನಿದ್ದೆ ಮಾಡೋದು. ನಾನು ಮತ್ತೆ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನಿದು ನೆಕ್ಸ್ಟ್ ಡೇ ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅಷ್ಟು ಚಳಿ ಎಲ್ಲ ಏನಿರಲ್ಲ, ಮಾಮೂಲಿಯಾಗೇ ಇರುತ್ತೆ ಅಲ್ವಾ, ಹಾಗಾಗಿ ಎದ್ದೊಳ್ಲಿಕ್ಕೆ ಏನೂ ಕಷ್ಟ ಆಗಲ್ಲ. ಅದಲ್ಲದೆ ಆ ಕೆಲಸ ಮಾಡಲಿಕ್ಕೂ ಕೂಡ ಏನು ಹಿಂಸೆ ಅಂತ ಏನು ಅನಿಸಲ್ಲ. ಚಳಿ ಇರೋ ಸಮಯದಲ್ಲಿ ಸ್ವಲ್ಪ ಎದ್ದೊಳ್ಲಿಕ್ಕೆ ಮೈ ಭಾರ ಅಂತ ಅನ್ನಿಸ್ತಿರುತ್ತೆ. ಇನ್ನಿವತ್ತು ಹೊರಗಡೆ ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲನೆಲ್ಲ ಒರೆಸ್ಕೊಂಡು ಅದಾದಮೇಲೆ ಸ್ನಾನಕ್ಕೆ ಹೊರಟೆ. ಸಾಮಾನ್ಯವಾಗಿ ಯಾವಾಗಲೂ ಕೂಡ ಹಿಂಗೆ ಮಾಡ್ಕೊತೀನಿ. ಸ್ನಾನ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಹೊಸ್ಲನ್ನೆಲ್ಲ ತೊಳೆದು ರಂಗೋಲಿ ಇಡೋ ಅಂಥದ್ದು ಅದೇನೋ ರೂಢಿ ಆಗೋಗ್ಬಿಟ್ಟಿದೆ. ಸ್ನಾನ ಆಗದೆ ಹೊಸ್ಲನ್ನೆಲ್ಲ ತೊಳಿಲಿಕ್ಕೆ ಅಷ್ಟು ಮನಸ್ಸು ಬರೋದಿಲ್ಲ. ಇನ್ನು ನನಗೆ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇವತ್ತು ಇದನ್ನು ವೇರ್ ಮಾಡಿದ್ದೀನಿ. ಅದಲ್ಲದೆ ಇದು ಸ್ವಲ್ಪ ತೆಳ್ಳಗಿದೆ ಅಲ್ಲ, ನನಗೂ ಕೂಡ ಕಂಫರ್ಟಬಲ್ ಅಂತ ಅನ್ನಿಸ್ತಿತ್ತು. ಇನ್ನು ಈ ಥರ ಪಿನ್ನು ನಾನು ಫಸ್ಟ್ ಟೈಮ್ ಮಾಡಿರೋದು ಆಯಿತಾ, ನನಗೆ ಏನೋ ಒಂಥರ ಇಷ್ಟ ಆಗ್ತಾಯಿತ್ತು. ಈ ಥರ ನಮ್ಮಮ್ಮ ಮಾಡ್ಕೊತಾರೆ, ನಾನಿವತ್ತು ಆ ಥರ ಮಾಡ್ಕೊಂಡಿದ್ನಲ್ಲ, ಒಂದು ಫೋಟೋ ಕೂಡ ತೆಗೆದು ಕಳಿಸ್ದೆ ನಮ್ಮಮ್ಮಂಗೆ, ನೋಡಮ್ಮ ನಾನು ನಿಮ್ಮ ಥರನೇ ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಂತ. ಇನ್ನು ಹೂ ಪೂಜೆಗೆ ಅಂತೇಳಿ ನಿನ್ನೆ ಹೂ ತೊಗೊಂಡು ಬಂದಿದ್ದೆ. ಹಾಗೆ ಇದೊಂದು ದುಂಡು ಮಲ್ಲಿಗೆದು ಹಾರ ಸಿಕ್ತು ಆಯಿತಾ, ಅದನ್ನು ಕೂಡ ತೊಗೊಂಡು ಬಂದು ಎಷ್ಟು ಕ್ಯೂಟಾಗಿದೆ ನೋಡಿ ಅದು ಪುಟ್ಟದಾಗಿ, ನಂಗೆ ತುಂಬಾ ಇಷ್ಟ ಆಯಿತು. ಇನ್ನು ನಾನು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಹೊರಗಡೆ ಹೊಸ್ಲೆಲ್ಲ ತೊಳೆಯೋ ಅಷ್ಟರಲ್ಲಿ ಹತ್ತತ್ರ ಐದು ಮುಕ್ಕಾಲು ಆಗೇ ಹೋಯಿತು. ಎಷ್ಟು ಬೆಳಕಾಗಿದೆ ನೋಡಿ. ನನಗೆ ಈ ಥರ ಹೊಸ್ಲಿಗೆ ಅರಿಶಿನ ನೀಟಾಗಿ ಹಚ್ಕೊಂಡ್ಬಿಟ್ಟು ಅದಾದಮೇಲೆ ಅರಿಶಿನ ಕುಂಕುಮ ಇಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಏನು ಗೊತ್ತಾ, ಯಾವುದಾದ್ರೂ ಹುಳ ಏನಾದರೂ ಇದ್ದರೂ ಕೂಡ ಮನೆ ಒಳಗಡೆ ಬರಲ್ಲ ಅಂತ ಹೇಳ್ತಾರೆ. ಅದಲ್ಲದೆ ಹೊಸ್ಲೂ ಕೂಡ ನೋಡ್ಲಿಕ್ಕೆ ತುಂಬಾ ಲಕ್ಷಣವಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡ್ಕೊತೀನಿ. ಕೆಲವೊಮ್ಮೆ ಸಮಯ ಇರಲ್ಲ ಅಲ್ಲ, ಆವಾಗ ಹಂಗೆ ಹಚ್ಚಿದರೆ ಏನೋ ಒಂಥರ ಹೊಸ್ಲು ಪೂಜೆನೇ ಮಾಡಿಲ್ವೇನೋ, ಕುಂಕುಮನೇ ಇಟ್ಟಿಲ್ವೇನೋ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಹಿಂಗೆ ಮಾಡಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ. ಇನ್ನು ನೈವೇದ್ಯಕ್ಕೆ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಹೋದ ವಾರ ನನಗೆ ನೀಟಾಗಿ ಎಲ್ಲನೂ ಮಾಡಲಿಕ್ಕೆ ಆಗಲೇ ಇಲ್ಲ, ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತಲ್ಲ ಹಾಗಾಗಿ. ಆದರೆ ಈ ವಾರ ನೆಮ್ಮದಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಖೀರನ್ನ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ಅಕ್ಕಿಲಿ ಮಾಡೋ ಪ್ರಸಾದ ಅಂದರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಅಕ್ಕಿ ಖೀರು ಮಾಡೋಣ ಅಂತ. ಅದರಲ್ಲೂ ಕೂಡ ನಾನಿವತ್ತು ಕಪ್ಪಕ್ಕಿನ ಬಳಸ್ಕೊಂಡು ಖೀರನ್ನ ಮಾಡ್ಕೊತಾ ಇದ್ದೀನಿ. ಈ ಕಪ್ಪಕ್ಕಿ ಏನು ಗೊತ್ತಾ, ನಮ್ಮ ದೇಹಕ್ಕೆ ಸಿಗಬೇಕಾದಂತಹ ಎಲ್ಲ ಪೋಷಕಾಂಶಗಳನ್ನು ಇದು ಕೊಡುತ್ತೆ. ವಿಟಮಿನ್ ಇ, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಈ ಥರ. ಇನ್ನು ರಕ್ತದಲ್ಲಿನ ಸಕ್ಕರೆ ಗುಣಮಟ್ಟ ಕಡಿಮೆ ಮಾಡಲಿಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಫೈಬರ್ ಕಂಟೆಂಟ್ ಇದರಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ಇನ್ನು ನಮ್ಮ ಕಣ್ಣಿಗಿರ್ಬೋದು, ಹಾಗೆ ನಮ್ಮ ತೂಕ ನಿರ್ವಹಣೆಗಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಆದರೆ ಇದನ್ನು ತಿನ್ನುವಾಗ ನಮಗೆ ನಾರ್ಮಲ್ ಅಕ್ಕಿ ತಿಂತೀವಲ್ಲ ಆ ಥರ ಅನಿಸಲ್ಲ, ಸ್ವಲ್ಪ ಟೇಸ್ಟ್ ಬೇರೆ ಥರ ಇರುತ್ತೆ ಅಷ್ಟೇ. ಇನ್ನು ನಾನು ಹಾಲನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಅದಕ್ಕೆ ನೆನೆಸಿರೋ ಕಪ್ಪಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಒನ್ ಅವರ್ ಆದರೂ ಸರಿ ಅಕ್ಕಿನ ನೆನೆಸ್ಕೊಳ್ಬೇಕಾಗತ್ತೆ, ಆದಷ್ಟು ನೆನೆಸಾಕಿದ್ರೇ ಒಳ್ಳೆಯದು. ಹಾಲಿಗೆ ಹಾಕಿದ್ಮೇಲೆ ಅದ್ರ ಜೊತೆಗೆ ಸ್ವಲ್ಪ ಕೇಸರಿ ದಳನೂ ಕೂಡ ಸೇರಿಸ್ಕೊಂಡು ಅಕ್ಕಿನ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಬೇಯಲಿಕ್ಕೂ ಕೂಡ ಸ್ವಲ್ಪ ಸಮಯ ತಗೊಳುತ್ತೆ. ನಮ್ಗೆ ಈ ಥರ ಓಪನ್ ಪಾತ್ರೆಯಲ್ಲಿ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ಬೋದು.
ಇನ್ನು ಅದು ಬೇಯೋ ಅಷ್ಟರಲ್ಲಿ ನಾನಿವಾಗ ಒಂದು ಮಿಕ್ಸರ್ ಜಾರ್ಗೆ ರಾತ್ರಿನೇ ನೆನೆಸಿಟ್ಕೊಂಡಿರೋ ಒಂದು ಅರ್ಧ ಕಪ್ ಆಗುವಷ್ಟು ಗೋಡಂಬಿ ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಸಿಪ್ಪೆ ತೆಗೆದಿರೋ ಬಾದಾಮಿ ಎರಡನ್ನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ಗಸಗಸೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿ, ಸ್ವಲ್ಪ ಹಾಲು ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಜಾಸ್ತಿ ನೀರನ್ನ ಬಳಸ್ಲಿಕ್ಕೆ ಹೋಗಲ್ಲ, ಆದಷ್ಟು ಗಟ್ಟಿ ಹಾಲನ್ನ ಬಳಸ್ಕೊಂಡೇ ಮಾಡ್ಕೊತೀನಿ. ಆವಾಗಲೇ ಅದ್ರ ರುಚಿ ಹೆಚ್ಚಾಗೋದು. ಅದಲ್ಲದೆ ಅಕ್ಕಿ ಫ್ಲೇವರು ನಮ್ಗೆ ಅಷ್ಟಿಷ್ಟ ಆಗ್ತಿಲ್ಲ ಅಂತ ಅಂದರೆ ಒಂದೆರಡು ಏಲಕ್ಕಿನೂ ಕೂಡ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ನಮಗೆ ಏಲಕ್ಕಿ ಫ್ಲೇವರ್ ಬರುತ್ತೆ. ಇನ್ನು ಅದನ್ನು ರುಬ್ಕೊಂಡಿದ್ನಲ್ಲ, ಅಷ್ಟರಲ್ಲಿ ಈ ಕಡೆ ಅನ್ನ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ನಮ್ಗೆ ಈ ಥರ ಮುಟ್ಟಿದ್ರೆ ಅದೊಂದು ಸ್ವಲ್ಪ ಬೆಣ್ಣೆ ಥರ ಅನ್ನಿಸ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇನ್ನು ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿ ಪೇಸ್ಟ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸಿದ್ಮೇಲೆ ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಹಾಗೆ ಇದು ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ ನಾವು ಇದನ್ನು ಸೇರಿಸೋದ್ರಿಂದ. ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರೋದು, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಇದು ಸೇರಿಸ್ಕೊಂಡಿದ್ದಾದಮೇಲೆ ಇವಾಗ ನಾನು ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಲ್ಸಕ್ಕರೆನ ಬಳಸ್ಕೊಳ್ಬೋದು. ಕಲ್ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಇಷ್ಟು ಮಾಡ್ಕೊಂಡ್ಬಿಟ್ರೆ ಈ ಪಾಯಸ ಅಥವಾ ಖೀರ್ ರೆಡಿನೇ ಆಗೋಗ್ಬಿಡುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಖೀರ್ ಮಾತ್ರ ಅಲ್ಲ, ಇದರಲ್ಲಿ ಮಾಮೂಲಿಯಾಗಿ ಅನ್ನ ಮಾಡಿಕೊಂಡು ಸ್ವಲ್ಪ ತುಪ್ಪ ಅಥವಾ ಮೊಸರು ಅಥವಾ ಮಜ್ಜಿಗೆ ಏನೂ ಇಲ್ಲ ಅಂದರೆ ಸ್ವಲ್ಪ ಉಪ್ಪಿನಕಾಯಿ ಇದ್ದರೂ ಕೂಡ ಆಯಿತು, ಅದ್ರ ಜೊತೆ ಕೂಡ ನೆಂಚ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನೊಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನಾನು ಪಿಸ್ತಾ ಹಾಗೆ ಬಾಳೆಹಣ್ಣನ್ನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನೈವೇದ್ಯಕ್ಕೆ ಅಂತ ಹೇಳಿ ಈ ಥರ ನಾನು ರೆಡಿ ಮಾಡಿಕೊಂಡೆ.
ನೈವೇದ್ಯಕ್ಕೆ ಪಾಯಸ ಕೂಡ ರೆಡಿ ಆಯಿತು. ಈ ಪಾಯಸಕ್ಕೆ ಏನು ಗೊತ್ತಾ, ನಾವು ಸ್ವಲ್ಪ ಬಾಳೆಹಣ್ಣು ಹಾಕೊಂಡು ತಿನ್ನಬೇಕು. ಹಂಗೆ ಕೂಡ ತಿನ್ಬೋದು, ಹಂಗೆ ತಿಂದ್ರೂ ಚೆನ್ನಾಗೇ ಇರುತ್ತೆ. ಆದರೆ ಬಾಳೆಹಣ್ಣು ಹಾಕೊಂಡು ತಿನ್ನೋದ್ರಿಂದ ಇನ್ನೂ ಸ್ವಲ್ಪ ರುಚಿ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಬಾಳೆಹಣ್ಣಿನ ಫ್ಲೇವರು, ಅಕ್ಕಿ ಫ್ಲೇವರು ಎಲ್ಲ ಮಿಕ್ಸಾಗಿ ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಇನ್ನು ನಾವು ಬಾದಾಮಿ ಮತ್ತು ಗೋಡಂಬಿನೆಲ್ಲ ರುಬ್ಬಿ ಹಾಕಿದ್ವಲ್ಲ, ಆ ಸಮಯದಲ್ಲಿ ಪಿಸ್ತಾ ಕೂಡ ರುಬ್ಬ ಹಾಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ರುಬ್ಬೇನು ಹಾಕ್ಲಿಕ್ಕೆ ಹೋಗಿಲ್ಲ, ಸುಮ್ಮನೆ ಹಂಗೆ ಉದುರಿಸ್ಕೊಂಡಿದ್ದೀನಿ. ಹಾಗೆ ಬೇಕು ಅನ್ನೋಂಗಿದ್ರೆ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಕೂಡ ಮಾಡ್ಕೊಳ್ಬೋದು. ನಾನೆಲ್ಲ ರುಬ್ಬಿಟ್ಟೆ ಹಾಕ್ಬಿಟ್ಟಿದ್ದೀನಲ್ಲ, ಹಾಗಾಗೇನು ಮಾಡ್ಲಿಕ್ಕೆ ಹೋಗಲಿಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ಅಷ್ಟೇ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಖಂಡಿತ ಒಂದ್ಸಲ ಮನೇಲಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಹಾಗೆ ಬೆಲ್ಲ ಇಷ್ಟಪಡೋರು ಬೆಲ್ಲ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಹಾಲೇನೂ ಒಡೆಯಲ್ಲ, ಯಾಕಂದರೆ ಅನ್ನದಲ್ಲಿ ಹಾಲು ಚೆನ್ನಾಗಿ ಬೆಂದ್ಬಿಟ್ಟಿರುತ್ತಲ್ವ ಅಕ್ಕಿಯಲ್ಲಿ, ಹಾಗಾಗಿ ಹಾಲೇನೂ ಒಡೆಯಲ್ಲ. ಬೆಲ್ಲ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇನ್ನು ನೈವೇದ್ಯ ಮಾಡಿಬಿಟ್ಟು ಪೂಜೆ ಕೂಡ ಮುಗಿಸ್ಕೊಂಡು ಬಿಡ್ತೀನಿ.
ನನಗೇನು ಗೊತ್ತಾ, ಪೂಜೆ ಮಾಡೋದಕ್ಕಿಂತ ದೇವ್ರ ಮನೇನ ಅಲಂಕಾರ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಪೂಜೆನ ಸ್ವಲ್ಪ ಬೇಗ ಮುಗಿಸ್ಕೊಂಡು ಬಿಡ್ತೀನಿ, ಆದರೆ ಅಲಂಕಾರ ಮಾಡಲಿಕ್ಕೆ ನಾನು ಸುಮಾರು ಸಮಯ ತಗೊಳ್ಳೋದು. ಎಲ್ಲ ಥರ ಹೂಗಳನ್ನೂ ಕೂಡ ಇಟ್ಟು ಪ್ರತಿ ವಾರನೂ ಒಂದೊಂದು ಥರ ನನಗೆ ಅಲಂಕಾರ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ. ನೀವು ನೋಡಿರ್ಬೋದು, ನಾವು ಹೂವು ಜಾಸ್ತಿ ಇಟ್ಟಷ್ಟು ದೇವ್ರ ಮನೆ ಏನೋ ಒಂಥರ ಮುದ್ದಾಗಿ ಕಾಣಿಸ್ತಿರುತ್ತೆ, ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಆದಷ್ಟು ಹೂವು ಜಾಸ್ತಿ ಇಟ್ಟು ಪೂಜೆ ಮಾಡ್ತಾ ಇರ್ತೀನಿ. ಇನ್ನು ಇವತ್ತು ಉಪ್ಪಿನ ದೀಪ ಕೂಡ ಹಚ್ತಾ ಇದ್ದೀನಿ. ಈ ಆಷಾಢ ಶುಕ್ರವಾರದಲ್ಲಿ ಉಪ್ಪಿನ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ನಾನು ಮುಂಚೆಯಿಂದನೂ ಕೂಡ ದೀಪ ಹಚ್ತೀನಿ. ನನಗೆ ಪರ್ಸ್ನಲಾಗಿ ಕೇಳಬೇಕು ಅಂದರೆ ತುಂಬಾ ಒಳ್ಳೆಯದಾಗಿದೆ. ನಾವು ಎಷ್ಟು ಶ್ರದ್ಧೆ ನಿಷ್ಠೆಯಿಂದ ಉಪ್ಪಿನ ದೀಪ ಹಚ್ತೀವೋ ಅಷ್ಟು ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇದನ್ನು ಹಚ್ಚೋಕ್ಕೆ ಏನಿಲ್ಲ, ನಾವು ಮಣ್ಣಿಂದು ಪ್ಲೇಟ್ ಸಿಗುತ್ತೆ ಗೊತ್ತಾ, ಆ ಪ್ಲೇಟ್ಗೆ ಅರಿಶಿನ ನೀಟಾಗಿ ಹಚ್ಬಿಟ್ಟು ಅರಿಶಿನ ಕುಂಕುಮನ ಇಟ್ಕೊಂಡು ಅದ್ರ ಮೇಲೆ ಒಂದು ದೀಪ ಅಥವಾ ಬೌಲ್ ಥರದ್ದು ಮಣ್ಣಿಂದು ತೊಗೊಂಡು ಹೊಸ ಉಪ್ಪನ್ನ ಅದಕ್ಕೆ ಹಾಕಬೇಕಾಗತ್ತೆ. ಆದಷ್ಟು ಹೊಸ ಉಪ್ಪನ್ನೇ ಹಾಕಿ, ಮನೇಲಿ ಬಳಸಿರೋ ಉಪ್ಪನ್ನ ಹಾಕಬಾರ್ದು ಅಂತಾರೆ. ಇನ್ನು ಅದ್ರ ಮೇಲೆ ಒಂದು ರೂಪಾಯಿ ಕಾಯಿನ್ ಇಟ್ಟು ಇನ್ನು ಅದ್ರ ಮೇಲೆ ನಾನು ಒಂದು ದೀಪನ ಇಡ್ತೀನಿ. ದೀಪ ಇಡುವಾಗ ಎರಡು ಬತ್ತಿನ ಹಾಕಿ ಇಡಬೇಕು, ಒಂದು ಹಾಕಬಾರ್ದು. ಇನ್ನು ತುಪ್ಪ, ಎಣ್ಣೆ, ನಮ್ಮ ಶಕ್ತಿ ಏನಿದೆ ಅದನ್ನು ಹಾಕಿ ದೇವ್ರ ಮನೇಲಿ ಪದೇ ಪದೇ ನಾವು ಕೈ ಹಿಡ್ದಿರೋ ಜಾಗನ ನೋಡಿಬಿಟ್ಟು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ಇನ್ನು ಯಾವ ಟೈಮಲ್ಲಿ ಮಾಡ್ತೀರಾ ಅಂತ ಅಂದರೆ ಆದಷ್ಟು ಬೆಳಗಿನ ಜಾವ ಐದೂವರೆ ಆರು ಗಂಟೇಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಸಮಯ ಆಗ್ತಿಲ್ಲ ಅಂತ ಅಂದರೆ ಆರೂವರೆ ಮೇಲೆ ಕೂಡ ಮಾಡ್ಬೋದು. ಏನನ್ನೇ ಆಗಲಿ ನಾವು ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ, ಹೆಂಗೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗಲ್ಲ ಅಲ್ವಾ. ಇನ್ನು ನನಗೆ ಆಗಲೇ ಹೇಳ್ದಂಗೆ ಈ ದೀಪ ಹಚ್ಚಿದ ಮೇಲೆ ತುಂಬಾ ಒಳ್ಳೆಯದಾಗಿದೆ. ನಾನು ಮಾಮೂಲಿಯಾಗಿ ಶುಕ್ರವಾರ ದಿನ ಹಚ್ಚಿ ಶನಿವಾರ ಸಂಜೆ ಅದನ್ನು ತೆಗೆದುಬಿಡ್ತೀನಿ. ಇನ್ನು ನಾವು ಹಚ್ಚಿದ ದಿನ ಯಾವುದೇ ಥರ ನಾನ್ ವೆಜ್ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು, ಹಾಗೆ ಹೊರಗಡೆನೂ ಕೂಡ ತಿನ್ನಬಾರ್ದು. ಇದನ್ನು ಯಾವ ಥರ ವಿಸರ್ಜನೆ ಮಾಡೋದು ಅಂತ ಹೇಳಿದ್ರೆ, ಮಾಮೂಲಿಯಾಗಿ ಸಂಜೆ ಪೂಜೆನೆಲ್ಲ ಮಾಡಿದ್ದಾದಮೇಲೆ ಉಪ್ಪನ್ನ ನಾವು ಸಿಂಕಲ್ಲಿ ಅಥವಾ ಒಂದು ತುಂಬಿದ ಕೊಡದಲ್ಲಿ ಕಲಿಸ್ಬಿಟ್ಟು ಚೆಲ್ಬಿಟ್ರೆ ಆಯಿತು. ಈ ದೀಪ ಹಚ್ಚುವಾಗ ಆದಷ್ಟು ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಮಾಡಿಕೊಂಡು ಮೂರು ವಾರ, ಐದು ವಾರ ಇಲ್ಲ ಒಂಬತ್ತು ವಾರ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಮಗೆ ಹೆಂಗೆ ಅನುಕೂಲ ಆಗುತ್ತೆ, ಹೆಂಗೆ ಶಕ್ತಿ ಇದೆ ಆ ಥರ ನಾವು ಮಾಡ್ಕೊಳ್ಬೋದು. ಆದರೆ ಭಕ್ತಿಯಿಂದ ಮಾಡಬೇಕು ಅಷ್ಟೇ. ಇನ್ನು ಪೂಜೆನೆಲ್ಲನೂ ಕೂಡ ನಾನಿವತ್ತು ಮುಗಿಸ್ಕೊಂಡೆ. ಅಪ್ಪು ಕೂಡ ಬಂದಿದ್ರಲ್ವ, ಅವ್ರು ಹಂಗಾಗಿ ನನಗೆ ಇವತ್ತೊಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಅವರಿದ್ದರೆ ಏನು ಗೊತ್ತಾ, ನಾನು ಈ ಥರದ್ದೆಲ್ಲ ವೀಡಿಯೋಸ್ ಮಾಡಿಕೊಡಪ್ಪು ಅಂತ ಕೇಳೋದೇ ಇಲ್ಲ, ಅವರೇ ಎಲ್ಲನೂ ಕೂಡ ಮಾಡಿಕೊಡ್ತಾ ಇರ್ತಾರೆ. ಅಂದರೆ ನಂದೇನಾದರೂ ವಿಡಿಯೋ ಕ್ಯಾಪ್ಚರ್ ಮಾಡಬೇಕು ಅಂದರೆ ನಾನೇ ಹೇಳಬೇಕು ಮಾಡಪ್ಪು ಅಂತ. ಇನ್ನು ಸ್ಯಾರಿ ಹಾಕಿದ್ನಲ್ವ, ಅದಕ್ಕೆ ಒಂದು ಫೋಟೋಸ್ ತೆಗಿತೀನಿ, ಹಾಗೆ ವಿಡಿಯೋಸ್ ಮಾಡ್ಕೊತೀನಿ ಅಂತೇಳಿ ಒಂದು ಕ್ಲಿಪ್ ತೆಕ್ಕೊಂಡ್ರು.
ಇನ್ನು ಪೂಜೆ ಎಲ್ಲ ಮುಗೀತಲ್ಲ, ಇವಾಗ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿನೆಲ್ಲ ಹೆಚ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಇವತ್ತು ಬೆಲ್ ಪೆಪ್ಪರ್ಸ್ನೆಲ್ಲ ಹಾಕಿ ರೈಸ್ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆಯಿಂದ ನಿಂತಿದ್ದೆ ನೋಡಿ, ನಿಂತಿದ್ದೆ ಮತ್ತು ಓಡಾಟ ಎಲ್ಲ ಜಾಸ್ತಿ ಆಯ್ತಲ್ಲ, ಹಂಗಾಗಿ ಒಂಚೂರು ಕಾಲು ನೋವು ಬರೋ ಥರ ಅನ್ನಿಸ್ತಿತ್ತು. ಅದಕ್ಕೆ ಕುತ್ಕೊಂಡ್ರೆ ಕಟ್ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡ ಈರುಳ್ಳಿನ ತೊಳ್ಕೊಂಡು ಬಂದು ಇಟ್ಕೊಳ್ಳೋದು ಮರ್ತ್ಬಿಟ್ಟಿದ್ದೀನಿ.
ಹ್ಞೂ
ಇಷ್ಟು ಕಟ್ ಮಾಡಿದೆ ನೋಡಿ, ಕಣ್ಣಲ್ಲಿ ದಾರಾಕಾರವಾಗಿ ನೀರು ಬರ್ತಾಯಿದೆ.
ಹ್ಞೂ
ಇಷ್ಟೇ ಕಟ್ ಮಾಡಿರೋದು, ಸಿಪ್ಪೆ ತೆಗೆದ ತಕ್ಷಣ ಅಳು. ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ನೀರಿಗೆ ಹಾಕ್ಬಿಟ್ಟು ಕಟ್ ಮಾಡಿದ್ರೆ ಅಷ್ಟೊಂದೇನು ಕಣ್ಣಲ್ಲಿ ನೀರೇನು ಬರಲ್ಲ. ನಾನೀಗ ಎದ್ದಲ್ಗೆ ಯಾರು ಹೋಗ್ತಾರಂತ ಹೇಳ್ಬಿಟ್ಟು ಹಾಗೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಇವ್ರ ಕೈಲಿ ಕೊಟ್ಟು ಈಗ ತೊಳಸ್ಕೊಬೇಕು.
ತೊಳ್ಕೊಡ್ತೀನಿ.
ಅಪ್ಪುಗಿಷ್ಟ ಆಗಲ್ಲ ಇದು ಅಲ್ವಾ?
ಹ್ಞೂ, ಕ್ಯಾಪ್ಸಿಕಮ್ ಅಂದ್ರೇ ಇಷ್ಟ ಇಲ್ಲ ನನಗೆ. ಅದ್ರಲ್ಲಿ ರೆಡ್ಡು ಆ ಎಲ್ಲೋ ಎಲ್ಲ ಕಲರ್ ಕಲರ್ ಬೇರೆ ತಂದಿದೀಯ.
ನನಗಿಷ್ಟ, ಬಟ್ ಇದು ತಿನ್ನಬೇಕು ಈ ಟೈಮಲ್ಲಿ, ಹಂಗಾಗಿ ನಾನು ಮಾಡ್ತಿರ್ತೀನಿ.
ಹ್ಞೂ, ಇದರಲ್ಲಿ ಬೋಂಡ ತಿಂತೀನಿ, ಕ್ಯಾಪ್ಸಿಕಮ್ ಬೋಂಡ.
ಹಾಂ, ಬೋಂಡ ತಿಂತಾರೆ, ಬೋಂಡ ಎಣ್ಣೆಲಿ ಹಾಕಿ ಕರ್ದು ಕೊಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ.
ಹ್ಞೂ, ಇಳಿಯುತ್ತೆ ನೀಟಾಗಿ. ಅದು ಕಟ್ ಮಾಡಿ ಮಧ್ಯದಲ್ಲಿ ಖಾರ ಹಾಕಿ, ಈರುಳ್ಳಿ ಉದುರಿಸಿ, ಕ್ಯಾರೆಟ್ ತುರಿ ಉದುರಿಸಿ, ಒಂಚೂರು ಬೂಂದಿ ಉದುರಿಸಿ ತಿನ್ನೋದು.
ಹಾಂ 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 ಹ್ಞೂ ಒಂದಿಷ್ಟು ಎಣ್ಣೆಲಿ ಹಾಕಿ ಚೆನ್ನಾಗಿ ಕರೆದು,
ಹಾಂ, ಚೆನ್ನಾಗಿರುತ್ತೆ.
ಇದು ನಾನು ಸ್ವಲ್ಪ ಹೆಲ್ದಿಯಾಗಿ ಮಾಡ್ಕೊಡ್ತೀನಲ್ವ, ಅದು ಅವ್ರಿಗೆ ಹೋಗಲ್ಲ, ಬೇಜಾರಾಗ್ತಿರುತ್ತೆ.
ಹೌದು, ಅದು ಸರಿ.
ಹಾಂ,
ಸೀರೆ ಹೆಂಗೆ ಉಟ್ಕೊಂಡೆ? ಯಾರ ಬಂದಿದ್ರಾ?
ಯಾರು ಬರ್ತಾರೆ?
ಆಂಟಿ ಯಾರಾನ ಬಂದಿದ್ರಾ?
ಇಲ್ಲಪ್ಪ, ನಾನೇ ಉಟ್ಕೊಂಡೆ.
ಹೆಂಗೆ? ಹಾಂ,
ಉಟ್ಕೋಬೋದು, ಹಂಗೇನಿಲ್ಲ. ಇಷ್ಟು ದಿನ ಆದಮೇಲೆ ಇವತ್ತೇ ಅನ್ಕೋತೀನಿ ನಾನು ಸೀರೆ ಉಟ್ಕೊಂಡಿರೋದು ಅಲ್ವಾ.
ಹೌದು, ಏಳು ತಿಂಗಳು, ಸತತ ಏಳು ತಿಂಗಳಿಂದ ಉಟ್ಕೊಂಡೇ ಇಲ್ಲ ನೀನು.
ಉಟ್ಕೊಂಡಿದ್ದೀನಿ ಅಂದರೆ ಸ್ಟಾರ್ಟಿಂಗಲ್ಲಿ ಉಟ್ಕೊಂಡಿದ್ದೆ ಒಂದು ನಾಲ್ಕು ತಿಂಗಳು ಆ ಟೈಮಲ್ಲಿ.
ಹ್ಞೂ, ತ್ರೀ ಫೋರ್ ಮಂತ್ಸಲ್ಲಿ.
ಹ್ಞೂ ಅದಾದಮೇಲೆ ಉಟ್ಟಿರಲಿಲ್ಲ. ನನಗೆ ಹೆಂಗೆ ಅಂದರೆ ಈ ಥರ ಸ್ಪೆಷಲಾಗಿ ಪೂಜೆ ಮಾಡೋ ದಿನ ಇಲ್ಲ ಹಬ್ಬ ಇರೋ ದಿನ, ಆ ಟೈಮಲ್ಲೆಲ್ಲ ಸೀರೆ ಉಟ್ಕೊಂಡ್ರೇ ಸಮಾಧಾನ. ಇಲ್ಲಾಂದರೆ ಅದೇನೋ ನನಗೆ ಅದು ಅವತ್ತಿನ ದಿನ ಕಂಪ್ಲೀಟ್ ಆಯಿತು ಅಂತಲೇ ಅನಿಸಲ್ಲ, ತೃಪ್ತಿಯಿಂದ ಪೂಜೆ ಮಾಡಿದೆ ಅಂತಲೂ ಕೂಡ ಅನಿಸಲ್ಲ. ಹಾಗಾಗಿ ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದು. ಬೆಳಗ್ಗೆ ಡ್ರೆಸ್ನ ತೆಗೆದಿಟ್ಕೊಂಡೆ, ಸ್ಯಾರಿ ಬೇಡ ಡ್ರೆಸ್ ಹಾಕೊಳ್ಳೋಣ ಅಂದ್ಬಿಟ್ಟು, ಆದರೂ ಯಾಕೋ ಮನಸ್ಸಾಗಲಿಲ್ಲ, ಉಟ್ಕೊಂಬಿಡೋಣ ಅಂದ್ಬಿಟ್ಟು ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೀನಿ. ನನಗೇನು ಅನ್ಕಂಫರ್ಟಬಲ್ ಅಂತ ಅನಿಸ್ತಿಲ್ಲ.
ಇನ್ನಿವತ್ತು ಸ್ವಲ್ಪ ಪಾತ್ರೆ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಇನ್ನು ನನ್ನ ಪಾತ್ರೆನೆಲ್ಲ ತೊಳ್ಕೊಂಡು ಅಡುಗೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಪನೇ ತೊಳ್ಕೊಡ್ತಿದ್ದಾರೆ. ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ನಾನು ಫ್ರೆಶ್ನಪ್ ಆಗ್ಲಿಕ್ಕೆ ಹೋಗ್ತೀನಿ ಅಂತ. ಇನ್ನು ನಾನು ಈ ಕಡೆ ಕ್ಯಾಪ್ಸಿಕಮ್ ರೈಸ್ಗೆ ಅಥವಾ ಬೆಲ್ ಪೆಪ್ಪರ್ ರೈಸ್ಗೆ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡು ಅದನ್ನು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದನ್ನು ಕೂಡ ಫಿಲ್ ಮಾಡಿ ಎತ್ತಿಟ್ಕೊತಿದ್ದೀನಿ. ಸಾಮಾನ್ಯವಾಗಿ ಯಾವಾಗ ಖಾಲಿ ಆಗುತ್ತೆ ನೋಡಿ ಆಗಲೇ ಈ ಥರ ತುಂಬಿಟ್ಕೊಂಡು ಬಿಡ್ತೀನಿ. ಪೂರ್ತಿ ಎಲ್ಲ ಖಾಲಿ ಆದಮೇಲೆ ಒಂದು ಸಲ ಮಾಡ್ಕೊಳ್ಳೋಣ ಅಂದರೆ ನಮಗೇನೋ ಒಂಥರ ಮರ್ತೋಗ್ಬಿಡುತ್ತೆ. ಅದಕ್ಕೆ ಆವಾಗವಾಗ ನೀಟಾಗಿ ತೊಳ್ಕೊಂಡು ಫಿಲ್ ಮಾಡಿ ಎತ್ತಿಟ್ಬಿಡ್ತೀನಿ. ಇನ್ನು ರೈಸ್ ಮಾಡ್ಕೊಳ್ಳಿಕ್ಕೆ ಮೊದಲು ನಾನು ಒಂದು ಕಡಾಯಿಗೆ ಒಂದೆರಡು ಸ್ಪೂನ್ ಆಗೋವಷ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಮುಕ್ಕಾಲು ಸ್ಪೂನ್ ಉದ್ದಿನಬೇಳೆ, ಒಂದು ಮುಕ್ಕಾಲು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಣಸನ್ನ ಹಾಕಿ ಮತ್ತೆ ಹುರಿದ್ಬಿಟ್ಟು ಒಂದು ಜಾರ್ಗೆ ಹಾಕಿ ನುಣ್ಣಗೆ ಪೌಡರ್ ಮಾಡಿ ಇಟ್ಕೊತಿದ್ದೀನಿ. ಇವಾಗ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ಕೊಂಡು ಒಂಚೂರು ಚೆನ್ನಾಗಿ ಹುರ್ಕೊತಿದ್ದೀನಿ. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಅದಕ್ಕೆ ಬೆಲ್ ಪೆಪ್ಪರ್ಸ್ನೆಲ್ಲ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಬೆಲ್ ಪೆಪ್ಪರ್ಸ್ನ ಸ್ವಲ್ಪ ಸಣ್ಣದಾಗಿ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ಬೋದು, ಇಲ್ಲ ಈ ಥರ ಬೇಕು ಅಂದರೆ ಈ ಥರ ಉದ್ದುದ್ದಕ್ಕಾದರೂ ಕಟ್ ಮಾಡಿ ಹಾಕ್ಕೊಳ್ಬೋದು. ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಬೋದು. ಇನ್ನು ಅದನ್ನೊಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದೆರಡು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಾಲು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣಿನ ರಸ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕಿವಾಗ ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ ಹಾಗೆ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರೈಸ್ನ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು, ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಉದ್ರುದ್ರಾಗೆ ಮಾಡಿಕೊಡಿ. ಆಗಲೇ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಶೇಂಗಾ ಬೀಜದ್ದು, ಅದನ್ನು ಕೂಡ ಇವಾಗ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನನಗೆ ಎಲ್ಲ ಥರ ಬೆಲ್ ಪೆಪ್ಪರ್ಸ್ ಹಾಕಿ ಮಾಡ್ಕೊಳ್ಳಿಕ್ಕೆ ಇಷ್ಟ ಆಗಲ್ಲ ಅಂದರೆ ಬರೀ ಕ್ಯಾಪ್ಸಿಕಮ್ನ ಬಳಸ್ಕೊಂಡು ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ.
ಇನ್ನು ಕ್ಯಾಪ್ಸಿಕಮ್ ರೈಸ್ ಕೂಡ ಇವಾಗ ರೆಡಿ ಆಯಿತು, ಟೇಸ್ಟ್ ಮಾಡಬೇಕು. ಇನ್ನು ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ವಲ್ಪ ಇದು ಲೆಂತಿ ಆಯಿತು ಅನ್ಕೋತೀನಿ, ಗೊತ್ತಿಲ್ಲ, ಎಡಿಟ್ ಮಾಡಬೇಕಾದ್ರೇ ಗೊತ್ತಾಗುತ್ತೆ. ಇನ್ನು ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.